ನೇತ್ರಕ್ಕ, ಬಾಳ ಆಟಾಡೋಣ ಬಾಕ.
ನೀನು ಆಡ್ಕೊಮ್ಮ, ನನ್ನ ಕೆಲಸ ಐತೆ.
ಏ ಬಾಕ.
ಇಲ್ಲ, ವಾಣಿ ಅವ್ರ ಮನೆ ಹತ್ರಕ್ಕೆ ಹೋಗು, ನೀನು ಅವಳು ಆಡ್ಕೊ ಹೋಗ್ರಿ.
ಆಮೇಲೆ ಓದ್ತೀನಿ ನಾನು.
ಹಾಂ ಸರಿ.
ಏಯ್, ಯಾರವ್ರ ಮನೆಯಲ್ಲಿ?
ನೇತ್ರಕ್ಕ, ಯಾರೋ ಬಂದವ್ರೆ.
ಯಾರು ಯಾರು ಬೇಕಾಗಿತ್ತು ನಿನಗೆ?
ನೇತ್ರ ಅಂದರೆ ನೀನೇನಾ?
ಹ್ಞೂ, ನಾನೇ.
ನೋಡು, ನೀನು ಯಾವುದೇ ಕಾರಣಕ್ಕೂ ಆ ಭದ್ರಪ್ಪನ ಮದುವೆ ಆಗಬಾರ್ದು.
ಏಕ, ಏನಾಯ್ತು?
ಏಯ್, ಅದೆಲ್ಲ ಕತೆ ನಂಗೆ ಗೊತ್ತಿಲ್ಲ. ನೀನು ಯಾವುದೇ ಕಾರಣಕ್ಕೂ ಆ ಭದ್ರಪ್ಪನ ಮದುವೆ ಆಗಬಾರ್ದು ಅಷ್ಟೇ.
ಅಲ್ಲ, ಅಂಥ ತಪ್ಪು ಏನಾಗೈತೆ ಅಂತ ಕಾರಣ ಹೇಳ್ಬೇಕಲ್ಲ.
ನೋಡುವ, ಆ ಕತೆ ಎಲ್ಲ ನೀನು ಕೇಳಬಾರ್ದು, ನಾನು ಹೇಳಬಾರ್ದು. ಯಾವುದೇ ಕಾರಣಕ್ಕೂ ನೀನು ಭದ್ರಪ್ಪನ ಮದುವೆ ಆಗಬಾರ್ದು ಅಷ್ಟೇ. ಒಂದು ವೇಳೆ ನೀನೇನಾದರೂ ಮದುವೆ ಆದರೆ ನಿನ್ನ ತಮ್ಮನ್ನಿಲ್ಲ ಅನ್ಸ್ಬಿಡ್ತೀನಿ.
ಅಯ್ಯೋ ಅಣ್ಣ, ಹಂಗೆಲ್ಲ ಮಾಡಬೇಡ್ರಿ. ನನ್ನ ತಮ್ಮನಿಗೋಸ್ಕರ ನಾನು ಇಷ್ಟು ಕಷ್ಟಪಡ್ತಾ ಇರೋದು, ಅವ್ನು ಚೆನ್ನಾಗಿರ್ಬೇಕು ಅಂತ. ಹಂಗೇನು ಮಾಡಬೇಡಣ್ಣ.
ನೋಡು, ಇನ್ನೊಂದು ಸರಿ ಅವ್ರ ಕಡೆಯಿಂದ ಯಾರಾದರೂ ಬಂದರೆ ಇಷ್ಟ ಇಲ್ಲ, ನಾನು ಮದುವೆ ಆಗಲ್ಲ ಅಂತ ಹೇಳ್ಬೇಕು ನೀನು. ನೀನೇನಾದರೂ ಆ ಭದ್ರಪ್ಪನ ಮದುವೆ ಆದರೆ ನಿನ್ನ ತಮ್ಮನ್ನಿಲ್ಲ ಅನ್ಸ್ಬಿಡ್ತೀನಿ. ನೇತ್ರಮ್ಮ, ಏಯ್, ಯಾರು ನೀವು? ಹಾಂ, ಯಾರು ನೀವು? ನಮ್ಮನೆಗೆ ಯಾಕೆ ಬಂದಿದ್ದೀರಾ? ಏಯ್, ಯಾರು ನೀವು? ಹಾಂ, ಏಯ್ ಮುದುಕ, ಬಾಯಿ ಮುಚ್ಕೊಂಡಿರ್ಬೇಕು. ನಿನ್ನ ಮಗಳು ಏನಾದರೂ ಆ ಭದ್ರಪ್ಪನ ಮದುವೆ ಆದರೆ ನಿನ್ನ ಮಗನಿಲ್ಲ ಅನ್ಸ್ಬಿಡ್ತೀನಿ. ಏಯ್ ನೇತ್ರ, ನೀನು ಕೇಳ್ತಾ ಇದ್ದೀನಿ, ನೀನೇನಾದರೂ ಅವನ್ನ ಮದುವೆ ಆದರೆ ನಿಮ್ಮಪ್ಪನ್ನ ನಿನ್ನ ತಮ್ಮನ್ನ ಇಬ್ಬರನ್ನೂ ಫಿನಿಶ್ ಮಾಡಿಬಿಡ್ತೀನಿ. ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಿನಗೆ. ಏಯ್, ನೀನು ಯಾವನ ವಾರ್ನಿಂಗ್ ಕೊಡೋಕ್ಕೆ? ನೀನು ಯಾವನಂತ? ಎಲ್ಲಿಂದ ಬಂದಿರೋ ನೀನು? ಹಾಂ, ನಡಿಯೋ ಇಲ್ಲಿಂದ. ಯಾರು ನೀನು ಕೇಳಿದ್ದು ಹಿಂಗೆ ಬೆದರಿಕೆ ಹಾಕು ಅಂತ? ಯಾರು ಹೇಳಿದ್ದು? ಏಯ್ ಮುದ್ಕ, ದೂಸರಾ ಮಾತು ಬೇಡ. ನಾನು ಹೇಳ್ತಾ ಇದ್ದೀನಿ ಅಷ್ಟು ಕೇಳು ನೀನು. ನಿನ್ನ ಮಗಳು ಆ ಭದ್ರಪ್ಪನ ಮದುವೆ ಆಗಂಗಿಲ್ಲ. ನಿನ್ನ ಈ ಗೊಡ್ಡ ಬೆದರಿಕೆಗೆಲ್ಲ ನಾವು ಭಯ ಪಡೋರಿಲ್ಲ, ಆಯಿತಾ? ನಡಿ ನಡಿಯೋ. ಹೆಂಗೂ ನಿನ್ನ ಮಗನ ಎದುರುಗಡೆ ನಿಂತವನ ಕತ್ತಿ ಎಗರಿಸ್ಬಿಡ್ತೀನಿ. ಲೇಯ್, ನಡಿಬೇಕು, ಸುಮ್ಮನೆ ಬಾಯಿ ಮುಚ್ಕೊಂಡು. ಅಲ್ಲೇ ಮುದುಕ. ಏಯ್, ತೆಗಿಯೋ ಕತ್ತಿ, ತೆಗಿ ಕತ್ತಿ. ನಾನು ಹೇಳಿದ ಕೆಲಸ ಮಾಡಬೇಕಷ್ಟೇ. ನಾನು ಹೇಳಿದ ಕೆಲಸ ಮಾಡ್ಬೇಕು ನೀವು. ಎದ್ರು ಮಾತಾಡಬಾರ್ದು. ಈ ನೇತ್ರ ಆ ಭದ್ರಪ್ಪನ ಮದುವೆ ಆಗ್ಬಾರ್ದು.
ಆಯ್ತಣ್ಣ, ಹಾಂ ಆಯಿತು. ಇಲ್ಲ, ಆಗಲ್ಲ. ನನ್ನ ತಮ್ಮನ ಏನು ಮಾಡಬೇಡಣ್ಣ, ಅವ್ನು ಭಯ ಬೀಳ್ತಾನೆ. ತೆಗಿರಣ್ಣ ಕತ್ತಿನ. ಆಯ್ತಣ್ಣ, ಆಗಲ್ಲ, ನಾನು ಆಗಲ್ಲ.
ಇದು ಇದು ಮಾತಂದರೆ ಇದು, ಹೇಳ್ದಂಗೆ ಕೇಳಬೇಕು.
ಆಯ್ತಣ್ಣ.
ಏಯ್ ಮುದ್ಕ, ಮಾತಾಡು. ಲೇ ನಡೀರೋ ಇಲ್ಲಿಂದ ಇಬ್ರು. ಯಾರು ನಿಮ್ಗೆ ಹೇಳ್ ಕಳ್ಸಿರೋದು? ಹಾಂ, ಯಾರು ಹೇಳ್ ಕಳ್ಸಿದ್ ನಿಮಗೆ? ಅದೆಲ್ಲ ಕಂತೆ ಪುರಾಣ ನಿನ್ನ ಹತ್ರ ನಾನು ಹೇಳೋಕ್ಕಾಗಲ್ಲ. ಬಾ ಮುಚ್ಕೊಂಡು ನಾವು ಹೇಳ್ದಷ್ಟು ಕೇಳಬೇಕಷ್ಟೇ. ವಾ, ಒಂದು ತಲೆ ತೆಗೆದ್ರೇ ಈ ಮುದುಕನು ಎಗರಾಡೋದು ಕಮ್ಮಿ ಮಾಡ್ತಾನೆ ಅನ್ಸತ್ಲೈ. ಹಾಂ, ಆಕ ಹೇಳ್ತೀನಿ ಸರಿಯಾಗಿ.
ಇಲ್ಲಣ್ಣ, ಇಲ್ಲ ಇಲ್ಲ, ನಮ್ಮ ಮದುವೆ ಆಗಲ್ಲ, ಕತ್ತಿ ತೆಗೆದ್ಬಿಡೋಣ, ಚಾಕು ತೆಗಿಯೋಣ, ನನ್ನ ತಮ್ಮನ ಭಯ ಬೀಳ್ತಾನೆ.
ಹಂಗಿರ್ಬೇಕು, ಮದುವೆ ಆಗಬಾರ್ದು ನಿಂದು ಭದ್ರಪ್ಪಂದು, ಹುಷಾರು. ಅವ್ರಿಗೆಲ್ಲ ಯಾಕಮ್ಮ ನೀನು ದಿಗ್ಲು ಬೀಳ್ತೀಯಾ?
ಅಪ್ಪ, ನಾನು ಇಷ್ಟೆಲ್ಲ ಇದು ಮಾಡ್ತಾ ಇರೋದು ನಿಮ್ಮಿಬ್ಬರು ಚೆನ್ನಾಗಿರ್ಬೇಕು ಅಂತ. ನಿಮ್ಮಿಬ್ಬರು ಪ್ರಾಣ ತೆಗಿತೀನಿ ಅಂತಂದ್ರೆ ನಾನು ಅಪ್ಪನ ಮದುವೆ ಆಗಿ ಏನಪ್ಪ ಪ್ರಯೋಜನ? ನಾವು ಹಿಂಗೆ ಇದ್ದು ಬಿಡೋಣ ಬಿಡಪ್ಪ, ನಾವು ಕೂಲಿ ನಾಲಿ ಮಾಡ್ಕೊಂಡೇ ಇದ್ದು ಬಿಡೋಣ. ಏನಾದರೂ ನಿಮ್ಮಿಬ್ಬರು ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದರೆ ನಾನು ಇದ್ದು ಏನಪ್ಪ ಪ್ರಯೋಜನ?
ಯಾರು ಕಳ್ಸಿರ್ತಾರೆ? ಹಾಂ, ಇವನೇನೋ ಚಂದ್ರನೋ ಇಲ್ಲ ಇವನು ಕಿರಣೋ ಏನನ್ನ ಕಳ್ಸವ್ರ ಹಿಂಗೆ?
ಅವ್ರು ಕಲ್ಸೋಕೆ ಸಾಧ್ಯನೇ ಇಲ್ಲಪ್ಪ, ಸಾಧ್ಯನೇ ಇಲ್ಲ. ಇವರಿಗೆಲ್ಲ ಎಷ್ಟೆಷ್ಟು ದುಡ್ಡಿಸ್ಕೊಂಡು ಹಿಂಗೆ ಬೆದರಿಕೆ ಆಗಕ್ಕೆ ಬರ್ತಾರೆ. ಅವ್ರು 1 ರೂಪಾಯಿ ಬಿಚ್ಚಲ್ಲ, ಯಾರಂತ ತಿಳಿತಾ ಇಲ್ಲ ನಂಗೆ.
ಅಲ್ಬೇಡ ಸುಮ್ಮನೆ ರಮ್ಮ, ಅವ್ರು ಏನು ಮಾಡ್ತಾರೆ ನೋಡೇ ಬಿಡೋಣ. ಆ ಭದ್ರನ ಜೊತೆಗೆ ನಿಂಗೆ ಮದುವೆ ನಾನು ಮಾಡೇ ಮಾಡ್ತೀನಿ.
ಬೇಡಪ್ಪ ಬೇಡ, ನಮ್ಮ ರಮೇಶ್ ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು. ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ಅಪ್ಪ ಎಲ್ಲಿಕಪ್ಪ?
ಬಂದೆ ಇರಮ್ಮ.
ಇಲ್ಲ ಇಲ್ಲಮ್ಮ, ಬರಲ್ಲ ಅವರು, ಬರಲ್ಲ. ಅಳ್ಬಾರ್ದು, ಸುಮ್ಮನೆ ಯಾಕೆ ಅಳೋದು ನೀನು? ಸುಮ್ಮನೆ ಇರು. ಲೇ ಲೇ ಸರೋಜಿ, ಲೇ, ಅವರು ದ್ರಾಕ್ಷಿ ಸಸಿಗಳೇನೋ ನೆಡ್ತಾವ್ರಂತೆ, ಒಂದು ಕಡೆ ದ್ರಾಕ್ಷಿದು ಚಪ್ರ ಹಾಕ್ತಾವ್ರೆ. ಇವಳು ನೋಡಿ ಇಲ್ಲಿ ಗೊರ್ಕಿಗ್ಲಿಕ್ಕೆ ತರದ, ಅದೇನು ಮಾನ ಮರ್ಯಾದೆ ಇಲ್ಲ ಹೆಂಗ್ಸಪ್ಪ. ಥೂ. ಲೈ ಲೇ ಸರೋಜೆ, ಸರೋಜೆ, ಮಕ್ಕಳು ಇಷ್ಟು ಬುಡ್ಕೊಂತವ್ರೆ, ಅದು ಹೆಂಗೆ ನಿದ್ದೆ ಬರ್ತದೋ ಅದೇನು. ನಿದ್ದೆ ನಿದ್ದೆ ನಿದ್ದೆ. ಹ್ಞೂ, ಇವಳು ಹಾಳಾದ ನಿದ್ದೆ. ಏಯ್
ಅಂತಿದೆ.
ಹಾಂ, ನನ್ನವೇ ನನ್ನವೇ. ಲೇ, ಯಾರ್ವೇ ಕೂದಲು? ಯಾರ್ವಿ ಕೂದಲು? ಕೋ, ನನ್ನವೇ. ಯಾಕಕ್ಕ ಸುಳ್ಳು ಹೇಳ್ದಿರ ಹೇಳು, ಯಾರ್ವಿ ಕೂದಲು? ಕೋ, ನನ್ನವೇ ಅಕ್ಕ. ಎಲ್ಲ ಉದ್ರೋಗಿದ್ವಲ್ಲ, ಚೌಲಿ ಮಾಡೋರು ಬಂದಿದ್ರು, ಅವ್ರ ಕೈ ಕೊಟ್ಟು ಚೌಲಿ ಮಾಡಿಸ್ಬಿಟ್ಟು ಅವರೇ ಬಣ್ಣ ಹಾಕಿ ಕೊಡ್ತೀನಿ ಅಂದ್ರು, ಬಣ್ಣ ಹಾಕಿ ಕೊಟ್ಟವ್ರೆ. ಹ್ಞೂ, ನಾನು ಬಾಸ್ಕೊಂಡು ಎತ್ಕೊಂಬತ್ತಾ ಇದ್ದೀನಿ ಹಾಕೋಣ ಅಂತ. ಲೇ, ಸುಳ್ಳು ಮಾತಿಗೆ ಮಾತಾಡಿದ್ದೆ ಅಂದ್ರೆ ಬೀಳ್ತಾವೆ ನಿನ್ ಕೇಟಗಳು ಅಂಬುಜಿ. ಯಾರ್ವಿ ಕೂದಲು?
ಅದಿಗೆಂತಡು ಏನೇ ಅವು ಚವಜ ಮನ್ವು ತೂಲು, ಅವು ಚವಜ ಮನ್ವು ನಂಕ ಗೊತ್ತಾಯ್ತು, ನಂಕ ಗೊತ್ತಾಯ್ತು. ಅಯ್ಯಯ್ಯೋ, ಚವಜ ಮುನ್ಕುಳ ಅಂಗಡೆ ಅಂಚುಚಿನ ಕತ್ತನ ಮರಿರೋದು. ಇವಾಗ ನೋರು, ಚವಜಿಕ ಒಂದು ಕೊಚ್ಚಿ ನೋರು.
ಲೇ, ಯಾವಳ? ಯಾಕೆ ಯಾಕ? ಏ, ನಂಗೆ ಕೂದಲಿಲ್ಲ, ಯಾವ್ದಿಲ್ಲ, ಹೋಯ್ ಅತ್ತ ಇವಳೊಬ್ಳು.
ಅಯ್ಯಯ್ಯೋ, ಅಂಚುಚಿ ಕಟ್ ಮಾಡಿ ಕಣ ನೋರಲ್ಲಿ ನೋರಗ.
ಲೇ, ಏನು ಹೇಳ್ತಾ ಇದೆಯೇ? ಅಯ್ಯೋ, ಈ ಮಕ್ಕಳು ಸುಮ್ಮನೆ ಇರಲ್ಲಮ್ಮ. ಅಲ್ಲೆಲ್ಲ ನಮ್ಮ ಮುಚ್ಚಿಕ್ಕೆ ಮುಚ್ಚಿಕ್ಕು, ಅವಳೇನು ನೋಡಿದ್ರೆ ಸುಮ್ಮನೆ ಬಿಡ್ತಾಳ ನಿನ್ನ? ನೀವ್ಯಾರು ಇಲ್ಲ ಅಂತಾನೆ ನಾನು ಎತ್ಕೊಂಡು ಈಚೆಗೆ ಬಂದಿದ್ದು. ದೇವ್ಗಳು ನೀವೆಲ್ಲ ಇದ್ದೀರಿ. ಲೈ, ಯಾರೇ ನಾನು ಕೂದಲು ಕಟ್ ಮಾಡ್ಕೊಂಡಿರೋದು?
ಅಂಚಿತಿ ಅಂಚಿತಿ.
ಯಾರು ಹೇಳಿದ್ದು ನಿಂಕ ಅಂಬುಜಿ ಕಟ್ ಮಾಡ್ಕೊಂಡವಳೆ ಅಂತ?
ಇವಾಗ ಅಂಚಿತಿ ಯಾಕ ಮನೇಲಿ ನಿಮ್ ಕೂಲನ್ನ.
ಹೌದೇನು ಗುಂಡತ್ತೆ, ನಮ್ಮ ಚಿಕ್ಕತ್ತೆ ಕಟ್ ಮಾಡ್ಕೊಂಡವಳಂತೆ ಕೂದಲ? ಹಾಂ, ಲೇ, ಅವಳು ಯಾವ್ದ್ಯಾವ್ದೋ ಸೋಲಿ ಎತ್ಕೊಂಬಂದಿದ್ಲು. ಅದನ್ನ ನೋಡಿ ಈ ಮಕ್ಳು ಹಂಗೆ ಹೇಳ್ತಾವೆ. ಈ ಮಕ್ಳ ಕತೆ ಕಟ್ಕ ನೀನು. ಹ್ಞೂ, ಅಲ್ಲ, ಅವರೆಲ್ಲ ತ್ವಾಟ್ಕೋಗೋರೆ, ನೀನು ಮಲ್ಕೊಂಡು ನಿಂತೋತಾ ಇದೆಯಲ್ಲ. ಅದೇ ಮೇಲೆ ಹೋಗಿ ತ್ವಾಟ್ಕ. ಅವಳು ಸಾವಿತ್ರಿ ಬೆಳಗ್ಗೆ ಹೋದ್ಲು. ನಾನು ಈ ಮನೆಗೆ ಕೆಲಸ ಮಾಡಕ್ ಬಂದಿಲ್ಲ, ಕೂತ್ಕೊಂಡಿರು ಅಕ್ಕ, ನೀನೇನು ಕೆಲಸ ಮಾಡಬೇಡ ಅಂತ ಅವಳು ಹೇಳಿದ್ದಕ್ಕೆ ನಾನು ಬಂದು ಇಲ್ಲಿ ಕೂತಿರೋದು. ನಾನೇ ಕೆಲಸ ಮಾಡಬೇಕು? ನಂಗೇನು ಗಾಚಾರನೇ? ಎಲ್ಲತ್ತೆ ನಂಗೆ ಕೂದ್ಲು? ಲೇ, ಯಾಕೆ ಕೂದ್ಲು ಇಲ್ಲ? ಸೋಲಿನೇ ಅದು. ಚೌಲಿ ತಾನೇ? ಚೌಲಿನೇ ತೋರ್ಸು, ತೋರ್ಸು. ಚೌಲಿನೇ ಆದ್ರೆ ಇವಾಗ ನೀವು ಕೂದಲು ಕಟ್ ಮಾಡ್ಕೊಂಡಿಲ್ಲಲ್ಲ, ತೋರ್ಸು, ಚೌಲಿನೇ ತೋರ್ಸು.
ನಿಮ್ ಕೂಲ ಚವಜಿ ನಿಮ್ ಕೂಲವ.
ಏಯ್, ಅವಳ ಸ್ನೇಹ, ಬಾಯಿ ಮುಚ್ಕೊಂಡಿರೆ. ಅದು ಚೌಲಿ ಅತ್ತೆ, ಇವಾಗ ಚೌಲಿ ತಾನೇ ಅದು? ಅದನ್ನ ತೋರ್ಸು. ಅದನ್ನ ತೋರ್ಸಕ್ಕೆ ಕನಿಗ್ ಬಾದೆ. ಚೌಲಿ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ತೋರ್ಸು. ಕೈ ಎದ್ದೋಗು ಅಂತ ಹೇಳಕ ನೀನು. ಏನಿ ಅಮ್ಮನ್ ನೋಡಿದ ಕೂದಲೆಲ್ಲ ಉಳ್ವೆ ಅಥವಾ? ಗುಂಡತೆ ಎಲ್ಲ ಗುಂಡತೆ, ತೋರ್ಸು ಗುಂಡತೆ ಚೌಲಿನ, ನಾನು ನೋಡ್ಬೇಕು, ನೋಡ್ಸ. ಅಯ್ಯೋ, ಅದು ಚೌಲಿನೇ, ಚೌಲಿ ಅದು. ಅವಳೇನೋ ಕೂದಲು ಅವ್ರು ಬಂದಿದ್ರೆ ಅದಕ್ಕೆ ಬಣ್ಣ ಹಾಕ್ಸ್ಕೊಂಡ್ಲಂತೆ. ಹ್ಞೂ, ಇವೆಲ್ಲ ಕತೆಗಳು ನನಗೆ ಬೇಕಾಗಿಲ್ಲ. ತೋರ್ಸು ಅಂತೇಳು, ಚೌಲಿನ ತೋರ್ಸು ಅಂತೇಳು ನಂಗೆ, ನಾನು ನೋಡ್ಬೇಕು. ಕೌ, ನಾನು ಚೌಲಿನ ತಕೊಂತೀನಿ, ಏನೇನ ತಕೊಂತೀನಿ. ಇವಳು ಯಾಕ ಬಾಯಿ ಮುಚ್ಕೊಂಡು ಇರು ಅಂತ ಹೇಳಕ? ಇವಳಿಗೆ ಯಾಕ? ಗುಂಡತೆ, ಮಾನವಾಗ ಆ ಚೌಲಿನ ನಂಗೆ ತೋರಿಸಿದ್ರೆ ಸರಿ ಹೋಯ್ತು. ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಗಾಚಾರ ಬಿಡಿಸ್ಬಿಡ್ತೀನಿ. ಹ್ಞೂ, ಲೇ, ಆ ಚೌಲಿ ಅಂದಲ್ಲ, ಹೋಗಿ ಎತ್ಕೊಂಬೋಗು, ಎತ್ಕೊಂಬಂದು ತೋರ್ಸೋಗೆ ಅವಳ ಮಖದ ಮೇಲೆ ಬಿಚ್ಚಾಕೆ. ಹ್ಞೂ, ಈ ಅಮ್ಮನ ಕದಿಗ್ಲು ಬಿದ್ದು ನಾನು ಆ ಕೂದಲು ಎತ್ಕೊಂಬತ್ತೀನಿ. ಏ ಹೋಗಮ್ಮ ಹೋಗಮ್ಮ, ಅವು ನಾನು ಕೂದಲು. ಇವಾಗ ಚೌಲಿ ತಾನೇ, ಹೋಗಿ ಎತ್ಕೊಂಬಂದು ಅವಳು ತೋರ್ಸೋಗೆ. ತೋರ್ಸ್ಕೊಂಡತೆ, ಎಲ್ಲಿ ಕೊಳು ಅಂತೇಳಿ ನಾನೇ ಎತ್ಕೊಂತೀನಿ. ಯಾವಳ ನನ್ನ ರೂಮಕ್ಕೆ ಹೋಗ್ಬೇಕು, ಆ ಪರ್ಕೆ ತಗೊಂಡು ಹಾಕ್ತೀನಿ. ನಾನೇ ಹೋಗಿ ನೋಡ್ತೀನಿ. ಎಲ್ಲಿ ಕೊಳೆ, ಎಲ್ಲಿ ಕೊಳ್ಗುಂಡತೆ? ಏ, ಅದು ಸೋಲಿ ಬಾರೆ. ಯಾಕೆ ಸರೋಜಿ ಇಲ್ಲಿ ರಾಮಾಯಣ ಮಾಡ್ತಾ ಇದೀಯಾ? ಏ ನಡಿಯ, ನೀನ್ ಅವಳೆ, ನೀನ್ ಯಾವಳ ನನ್ನ ರೂಮಕ್ಕೆ ಬರಕ? ನಡಿ ಆಚೆಗೆ. ಏ, ನಂಗೆ ನಿನ್ನ ಮೇಲೆ ಅನುಮಾನ ಇತ್ತು, ನೀನೇ ನನ್ನ ಕೂದಲು ಏನೋ ಮಾಡಿರೋದು. ನಡಿ ಆಚೆಗೆ. ಇವತ್ತು ಆ ಕೂದಲು ಎಲ್ಲವ ನೋಡೋವರೆಗೂ ನಾನು ಹೋಗಲ್ಲ.
ಮುಂದುವರಿಯುವುದು.